Smart Computer Education YouTube ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಇಲ್ಲಿ ಒಂದು ಸರ್ಟಿಫಿಕೇಟನ್ನು ಸೇವ್ ಮಾಡಿಟ್ಟಿದ್ದೀನಿ ನೋಡಿ. ಇಲ್ಲಿ ಗ್ರೀನ್ ಕಲರಲ್ಲಿ ಮಾರ್ಕ್ ಬರ್ತಾಯಿದೆ, ಇದು ಸಿ ಡಿ ಆರ್ ಫೈಲಲ್ಲಿದೆ. ಸೊ ಇದನ್ನ ಓಪನ್ ಮಾಡಬೇಕು ಅಂದರೆ ಕೋರಲ್ ಡ್ರಾನೇ ಓಪನ್ ಆಗಬೇಕು. ಸೊ ನೀವು ಕೆಲವೊಂದು ಸತಿ ಏನು ಮಾಡ್ತೀರಿ ಅಂದರೆ ಅದು ನಿಮಗೆ ಮೊಬೈಲಲ್ಲಿ ಓಪನ್ ಆಗೋದಿಲ್ಲ. ಈಗ ಕೋರಲ್ ಡ್ರಾ ಫೈಲ್ಸ್ ಏನಿದ್ರು ಮೊಬೈಲಲ್ಲಿ ಓಪನ್ ಆಗೋದಿಲ್ಲ. ಸೊ ಅದನ್ನು ಪಿ ಡಿ ಎಫಿಗೆ ಅಥವಾ ಜೆ ಪಿ ಇ ಜಿಗೆ ನೀವು ಕನ್ವರ್ಟ್ ಮಾಡಿ ಕೊಡಬೇಕಾಗತ್ತೆ. ಸೊ ಆ ಸಂದರ್ಭದಲ್ಲಿ ನೀವು ಹೇಗೆ ಜೆ ಪಿ ಇ ಜಿಗೆ ಅಥವಾ ಪಿ ಡಿ ಎಫಿಗೆ ಕನ್ವರ್ಟ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ನಾನು ಏನು ಮಾಡ್ತಾಯಿದ್ದೀನಿ, ಆ ಒಂದು ಫೈಲನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಈಗ ಓಪನ್ ಆಗಿದೆ. ಸಿ ಈಗ ಓಪನ್ ಆದಂಥ ಫೈಲನ್ನು ನಾವಿದನ್ನು ಫೈಲ್ ಮೆನುಗೆ ಹೋಗಬೇಕು. ಫೈಲ್ ಮೆನುವಲ್ಲಿ ಎಕ್ಸ್ಪೋರ್ಟ್ ಫೈಲ್ ಅಂತಿದೆ. ಈ ಎಕ್ಸ್ಪೋರ್ಟ್ ಫೈಲಿಗೆ ಹೋದರೆ ಸೊ ನಮಗೆ ಎಲ್ಲಿ ಸೇವ್ ಆಗಬೇಕು ಅಂತ ಕೇಳುತ್ತೆ. ಅಲ್ಲಿ ನಾವು ನೋಡಿ ಇಲ್ಲಿ J P E G bit map ಅಂತ ಇದೆ. ಸೊ ಇಲ್ಲಿ ನಾನು ಜೆ ಪಿ ಜಿ ಬಿಟ್ ಮ್ಯಾಪಲ್ಲಿ ಸರ್ಟಿಫಿಕೇಟ್ ತ್ರೀ ಅಂತ ಇದ್ದಿದ್ದನ್ನು ಫೋರ್ ಅಂತ ಕೊಡ್ತೀನಿ. ಇದು okay. So next P D F convert ಆಗಬೇಕಂದ್ರೆ ಫೈಲ್, ಎಕ್ಸ್ಪೋರ್ಟ್, ಇಲ್ಲಿ ಜೆ ಪಿ ಜಿ ಬದಲಾಗಿ ಪಿ ಡಿ ಎಫ್ ಫಾರ್ಮೆಟನ್ನು ನೀವು ತೊಗೋಬೇಕಾಗತ್ತೆ. P D F format, P N G format ಎಲ್ಲದರಲ್ಲಿಯೂ ಕೂಡ ನೀವು ಇದನ್ನು ಸೇವ್ ಮಾಡ್ಬೋದು. ನೋಡಿ ಈಗ ಈ ಒಂದು ಫೈಲ್ ಇಲ್ಲಿ ನೋಡಿ ಜೆ ಪಿ ಜಿಯಲ್ಲಿ ಸೇವ್ ಆಗಿದೆ. ನೋಡಿ ಇದು ಜೆ ಪಿ ಜಿಯಲ್ಲಿ ಸೇವ್ ಆಗಿದೆ. ಹಾಗೆ ಇಲ್ಲಿ ಒಂದು ಪಿ ಡಿ ಎಫಲ್ಲಿ ಕೂಡ ಇದು ಸೇವ್ ಆಗಿದೆ. ನೋಡಿ ಈ ರೀತಿಯಾಗಿ ಪಿ ಡಿ ಎಫಲ್ಲೂ ಕೂಡ ಸೇವ್ ಆಗಿದೆ. ಸೊ ನೀವು ಕೂಡ ಕೋರಲ್ ಡ್ರಾ ಫೈಲ್ಸನ್ನು ಬೇರೆ ರೀತಿ ಜೆ ಪಿ ಇ ಜಿಗೆ ಅಥವಾ ಪಿ ಎನ್ ಜಿಗೆ ಇರ್ಬೋದು ಅಥವಾ ಪಿ ಡಿ ಎಫ್ಗೆ ಕನ್ವರ್ಟ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.